ಅವ್ನು ಸುಳಿ ಮಗ. ಎರಡ್ ಟನ್ ಯಾವ ಹೊಡಿತಾನ ಬೋಸಡಿ ಮಗ, ಮೂರ್ ಟನ್ ಕಬ್ಬು ಯಾವ ಹೊಡಿತಾವ ರಂಡಿ ಮಗ. ಯಾಕಂದ್ರ ಈ ಕಬ್ಬು ಬೆಳೆಯ ರೈತಂದ ಅವ್ರಿಗೆ ಶಾಪ ತಟ್ಟದ ಬಿಡೋದಿಲ್ಲ. ಯಾಕಪ್ಪ ಅಂತಂದ್ರ ನಾವು ಏನ್ ಶ್ರಮ ಪಡ್ತೇವಲ್ಲ, ಇವ್ರು ಈಗ ಮಾಡ್ತಿರ್ಬೇಕ, ಈಗ ನಡ್ದೈತೆ. ಇವ್ರ ಹಿಂದಿನ ಪುಟ ತಿರುಗಿ ನೋಡ್ಲಿ, ಇವ್ರ ಏನ್ ಅವಾಪ ಇದ್ರು, ಇವ್ರದ್ದು ಏನ್ ಪರಿಸ್ಥಿತಿ ಇತ್ತು, ಇವ್ರು ಹೆಂಗ ಆಗಿದ್ರು, ಹೆಂಗ ಆಗಿದಾರು, ಯಾರ ಮ್ಯಾಗ ಆಗಿದಾರು, ಅದ ಅನುಭವ ಮಾಡ್ಬೇಕು. ನಿನ್ ಹೇಳಿದನ್ನ ಎಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಹಿಂದಿಂದ ಒಂದ್ ಪುಟ ತಿರುಗಿ ನೋಡ್ರಿ, ಆ ಹಿಂದಿನ ಪುಟ ತಿರುಗಿ ನೋಡ್ರಿ ಅಂದ್ರೆ ನೀವು ಮನುಷ್ಯರ ತಿರುಗಲಿಲ್ಲ. ಈಗ ನಾವೇನ್ ರೈತರಿಗೆ ಬಂದು ಹೋರಾಟ ಮಾಡ್ತಾರ, ರೈತರು ರಸ್ತಾಕ್ ಬಂದು ಹಂಗ ನಿಮ್ ನಾಳೆ ನಿಮ್ ಮಕ್ಕಳು ಮೊಮ್ಮಕ್ಕಳು ಬಂದು ಬೀದಿಗೆ ಬೀಳ್ತಾರ. ಯಾಕಂದ್ರ ರೈತರ ಬಹಳ ಶಾಪ ಬಹಳ ಕೆಟ್ಟ ಮರಮಾರ್ಕೆ ಆಗೈತಿ. ಯಾಕಂದ್ರ ಅವು ಹನ್ನೆರಡು ತಿಂಗಳು ದುಡಿದು ಅವನವನ್ ನೀರ್ ಹಾಸಿ ಅದನ್ನು ನೀವು ಅಲ್ಲಿ ಹೊಡಿತೀರಿ ಅಂದ್ರೆ ಕುತ್ಕೊಂಡ ಯೋಗ್ಯ ಬೆಲೆ ಕೊಡ್ಬೇಕು. ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ಕೊಡ್ಬೇಕ. ಕಾಟ ಒಂದ್ ಕಿಲೋ ಫರಕ್ ಆಗದಂಗ ಮಾಡ್ಬೇಕು. ಮನ್ ಸಂಕೇಶ್ವರ ಫ್ಯಾಕ್ಟ್ರಿಯಾಗ ಹೇಳಿದನ್ನ, ಕಾಟ ವ್ಯವಸ್ಥಿತ ಇಟ್ಕೋರಿ, ರೇಟ್ ಕೊಡ್ರಿ. ಮತ್ತ ಈ ನಮ್ಮ ಹೊಲಕ್ಕೆ ಹಾಕುವಂತ ಗೊಬ್ಬರ ಏನೈತ್ಲ ಸ್ವಲ್ಪ ರೇಟ್ ಕಡಿಮೆ ಮಾಡಿ ಕೊಡ್ರಿ. ಸಕ್ರಿ ಒಂದ್ ಸಾವಿರಕ್ಕೆ ನಾವು ಇಳಿಸಿದ್ದು ಅದನ್ನ ಗೊತ್ತಿಂದ ಎರಡ್ ಸಾವಿರ ಮಾಡ್ರಿ, ಎರಡ್ ಸಾವಿರ ಮಾಡ್ರಿ. ಯಾರ ಕಬ್ಬು ಕೊಟ್ಟಿಲ್ಲ ಅವ್ರು ಸಕ್ರಿ ಅಲ್ಲ ರಾತ್ರಿ ಹೋದ್ ಮಾರಿ, ಆ ಅದ್ರಾಗ ಸಿಕ್ಕೊಂಡ್ ಅವ್ರಿಗೇಡಾದ್ರಿ ಮೊಳೆ ಶೀಸ್ ಮಾರಿ, ಗಾಡಿ ಬಿತ್ತು ಒಗ್ಗಾಲಿಯಾಗಿ ಅದಕ್ಕೆಲ್ಲ ಹೊಕ್ಕೊಂಡ್ ಜಗತ್ತೆಲ್ಲ ನೋಡ್ರಿ. ನೀವೇನ್ ಮಾಡತ್ತಿಲ್ಲ, ಇದು ಜಗತ್ ಚಲೋ ಅಂತ ಮಗರ. ನೀವು ವ್ಯವಸ್ಥಿತವಾಗಿ ರೈತನ ಕಾಕೊಂಡ್ ಹೋದ್ರಿ ಅಂದ್ರ ನೀವು ಉದ್ಧಾರ ಹಾಕಿರಿ, ರೈತರು ಉದ್ಧಾರ ಹಾಕ್ತಾರೆ. ಇನ್ನು ನೀವೇನ್ ಮುಂದಿನ ಇಪ್ಪತ್ತೆಂಟು ಇಲೆಕ್ಷನ್ ಬಂದ್ರ ನಿಮ್ಗೆ ಯಾರಿಗೂ ಓಟ್ ಹಾಕ್ಬಾರ್ದು. ನಾವು ಈಗಾಗಲೇ ಘೋಷಣೆ ಮಾಡತ್ತವ್. ನಾವು ನಮ್ಮ ರೈತ ಸಂಘದಾಗ ಎಲ್ಲಾ ರೈತರು ಕೂಡಿ, ಯಾವ ರೈತರು ಇರ್ಲಿ, ಇನ್ನುಳಿದ ಕಾಸ್ನವ್ರು ಇರ್ಲಿ, ಎಲ್ಲಾ ಧರ್ಮದವ್ರ, ಈಗ ಏನು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಲ್ಲ, ಇವ್ರಿಗೆ ಯಾರು ಓಟ್ ಹಾಕೋದು ಬೇಡ. ಅವ್ರ ಇಲೆಕ್ಷನ್ ನಲ್ಲಿ ನಮ್ಮ ಹಳ್ಳ್ಯಾಗ ರೈತ ಪೆನಲ್ ಮಾಡ್ಕೊಂಡ ರೈತರ ರೈತರ ಓಟ್ ಹಾಕೊಂಡ ಎಪ್ಪತ್ತು ಪರ್ಸೆಂಟ್ ರೈತರನ್ನ ಅಲ್ಲಿ ವಿಧಾನಸೌಧದಾಗಿರ್ಬೇಕು ಅಂದಾಗಿ ಅವ್ರು ಮಾಡ್ತಾರೆ. ಇವ್ರನ್ನ ಮತ್ತೆ ಹೊರಗೆ ಹಾಕುವಂತ ವ್ಯವಸ್ಥೆ ನಾವು ಮುಂದಿನ ದಿನಮಾನದಾಗ ರೈತರು ಮಾಡ್ಬೇಕ. ರೈತರು ಎಲ್ಲಾರು ಹೇಳ್ತಿರ್ಬೇಕ. ನೀವು ಏನ್ರೇನು ಅಲ್ಲಿ ಒಬ್ಬೊಬ್ರು ಏನ್ ಮಾಡ್ತಾರ, ಅವ್ರ ಚೇಲಾಗಳದಾರ, ಅವ್ರ ಎಂತಾಕ್ ಬರ್ತಾರ, ಅಲ್ಲೇ ಹೋಗಿತ್ತಾರ, ಶರಣ್ ಹೋಗಿತ್ತಾರ, ರೊಕ್ಕ ಹೋಗಿತ್ತಾರ, ಮಂದಿ ಓಟ್ ಕೊಡ್ತಾರ, ಅವ್ರು ಅವ್ರು ತಿಂತಾರಲ್ಲ, ಅವ್ರು ಬಂದ್ ಹತ್ತಾರ ಚೇಲ ಮಕ್ಕಳು. ಅದನ್ನ ತಗದ ಮಾಡಕ್ ಹೋಗ್ಬೇಡ್ರಿ. ಒಂದಿನ ಸೆರೆ ಕೊಡಿಸಿ ಸಣ್ಣ ಮಕ್ಕಳಿಗೆಲ್ಲ ಅವನವ್ನ.